ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯ ಸಾಡೆ ಸಾತು ಆರಂಭವಾಗುತ್ತದೆ. ನಿಮಗೆ ಯಾವ ಸಾಡೆ ಸಾತಿ ಬಂದರೂ ಕೂಡ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಪ್ರತಿಯೊಬ್ಬರಿಗೂ ಮೇಷರಾಶಿಯವರಿಗೆ ಶನಿ ಕಾಟ ಕೊಡುವುದಿಲ್ಲ. ತುಂಬ ಭಯ ಆಗ್ತಾ ಇದೆ, ಏನು ಮಾಡೋದು ಅಂತ ಇದ್ದರೆ ಶನಿಯ ಹೆಸರು ಕೇಳಿದ ತಕ್ಷಣ ಎಲ್ಲರೂ ಹೆದರು ಬಿಡ್ತಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ಇನ್ನು ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಮುಖ್ಯವಾದಂತಹ ಘಟನೆಗಳ ಬಗ್ಗೆ ಹಾಗೂ ನೀವು ಯಾವ ಯಾವ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಎಂಬಂತಹ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ಈ ವಿಡಿಯೋನ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೇಷರಾಶಿಯಲ್ಲಿ ಶನಿಯ ಸಾಡೆ ಸಾತು ಪ್ರಾರಂಭವಾಗುತ್ತದೆ. ಅಂದು ಶನಿಯು ಮೀನರಾಶಿಯನ್ನು ಪ್ರವೇಶಿಸುತ್ತಾನೆ. ಶನಿಯು ಮೀನರಾಶಿಗೆ ಪ್ರವೇಶಿಸಿದ ಕೂಡಲೇ ಶನಿಯ ಸಾಡೆ ಸಾತಿಯ ಮೊದಲ ಹಂತವು ಮೇಷರಾಶಿಯಲ್ಲಿ ಪ್ರಾರಂಭವಾಗುತ್ತದೆ. ಶನಿಯ ಸಾಡೆ ಸಾತಿಯ ಎರಡನೇ ಹಂತವು ಮೀನರಾಶಿಯಲ್ಲಿ ಪ್ರಾರಂಭವಾಗುತ್ತದೆ. ಮೂರನೇ ಹಂತವು ಕುಂಭರಾಶಿಯಲ್ಲಿ ಆರಂಭವಾಗುತ್ತದೆ. ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇಷರಾಶಿಯವರು ಶನಿಯ ಸಾಡೆ ಸಾತಿಯ ಮೊದಲ ಹಂತವನ್ನು ಪ್ರವೇಶಿಸುತ್ತಾರೆ. ಈ ಸಮಯದಲ್ಲಿ ಮೇಷರಾಶಿಯವರು ತಮ್ಮ ಉದ್ಯೋಗದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಹಣದ ಸಮಸ್ಯೆಗಳಾಗುತ್ತದೆ, ಹಣದ ನಷ್ಟವಾಗಬಹುದು, ತಲೆಗೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗಬಹುದು ಸಾಧ್ಯತೆ ಇರುತ್ತದೆ. ಸಾಲದ ಪರಿಸ್ಥಿತಿ ಉಂಟಾಗಬಹುದು. ಮುಖ್ಯವಾಗಿ ಆರ್ಥಿಕ ಪರಿಸ್ಥಿತಿ ಮತ್ತು ದೈಹಿಕ ನಷ್ಟ ಇರುತ್ತದೆ. ನೀವು ಸೋಮಾರಿತನ ಅಥವಾ ಮುಂದೂಡಿಕೆಯೊಂದಿಗೆ ಹೆಣಗಾಟವನ್ನು ಕಾಣುತ್ತೀರಿ. ಅನಿರೀಕ್ಷಿತ ಆದಾಯದ ಹಿನ್ನಡೆಯಾಗಿರುತ್ತದೆ. ಮನೆಯಲ್ಲಿ ಕೆಲವು ಒತ್ತಡದ ಸನ್ನಿವೇಶಗಳನ್ನು ಸಹ ಎದುರಿಸಬಹುದು. ಇದು ಮೇಷರಾಶಿಯವರ ಕುಟುಂಬ ಜೀವನದಲ್ಲಿ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಎಲ್ಲ ಮೇಷರಾಶಿಯವರಿಗೆ ಶನಿ ಕಾಟ ಕೊಡುವುದಿಲ್ಲ. ನೋಡಿ, ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ಶುಭ ಸ್ಥಾನದಲ್ಲಿದ್ದರೆ ನಿಮಗೆ ಯಾವ ಸಾಡೆ ಸಾತಿ ಬಂದರೂ ಕೂಡ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ನೀವು ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋದಿಲ್ಲ ಅಂದರೆ ಖಂಡಿತವಾಗಲೂ ಕೂಡ ಶನಿ ನಿಮಗೆ ಕೆಟ್ಟದ್ದನ್ನು ಮಾಡೋದಿಲ್ಲ. ಶನಿ ಸಂಚಾರದಿಂದಾಗಿ ಸಾಡೆ ಸಾತಿಯಿಂದಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೊಡುವುದಿಲ್ಲ. ಯಾವ ಜ್ಯೋತಿಷ್ಯವಾದರೂ ಆಗಿರಬಹುದು, ಯಾವ ಶಾಸ್ತ್ರವಾಗಿರಬಹುದು, ನೀವು ಕೆಟ್ಟದ್ದು ಮಾಡಿಲ್ಲ ಅಂದರೆ ಖಂಡಿತವಾಗಿಯೂ ಕೂಡ ನಿಮಗೆ ಕೆಡುಕಾಗುವುದು ಸಾಧ್ಯವಿಲ್ಲ. ಹಾಗಾದರೆ ಮೇಷರಾಶಿಯವರು ಈ ಒಂದು ಸಾಡೆ ಸಾತಿ ಆಗ್ತಾ ಇದೆ, ನನಗೆ ತುಂಬ ಭಯ ಆಗ್ತಾ ಇದೆ, ಏನು ಮಾಡಲಿ ಅಂತಂದರೆ ನಿಮ್ಮ ಜಾತಕವನ್ನು ಒಂದು ಸರಿ ಪರಿಶೀಲನೆಯನ್ನು ಮಾಡಿಸಿಕೊಳ್ಳಿ. ಶನಿ ಯಾವ ಸ್ಥಾನದಲ್ಲಿದ್ದಾರೆ, ಲಾಭ ಸ್ಥಾನದಲ್ಲಿದ್ದಾರೆಯೋ ಅಥವಾ ಯಾವುದಾದ್ರೂ ಕೆಟ್ಟ ಪ್ರಭಾವದಲ್ಲಿದ್ದಾರೆಯೋ ಅಥವಾ ನಮಗೆ ಸಮಸ್ಯೆಗಳನ್ನು ಬರುವಂತಹ ಚಾನ್ಸಸ್ ಇರುತ್ತದೆಯೋ, ಶನಿಯಿಂದ ಏನೇ ಸಮಸ್ಯೆಗಳಾಗಬಾರದಂದಾಗ ಈ ಮೂರು ಕೆಲಸಗಳನ್ನು ನೀವು ಖಂಡಿತವಾಗಲೂ ಕೂಡ ಮಾಡಲೇಬೇಕಾಗುತ್ತದೆ. ಮೊದಲನೆಯದು, ಒಂದು ಯಾರಾದರೂ ಹಿರಿಯರು ಅಥವಾ ವೃದ್ಧರು ಅಥವಾ ವಯಸ್ಸಾಗಿರುವಂತಹ ವ್ಯಕ್ತಿಗಳು ಅವರಿಗೆ ಸಹಾಯವನ್ನು ಮಾಡುವುದರಿಂದ ಶನಿ ಖಂಡಿತವಾಗಿಯೂ ಕೂಡ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುವುದಿಲ್ಲ. ಎರಡನೆಯದು, ನೀವು ತುಂಬ ಡೌನ್ ಟು ಅರ್ತ್ ಆಗಿ ನಿಮ್ಮ ಮನೆಯನ್ನು ಶುಭ್ರವಾಗಿ ಕ್ಲೀನ್ ಮಾಡಿಕೊಂಡು ಯಾವುದೇ ರೀತಿಯ ಕೆಲಸವಿಲ್ಲದೆ ನಿಮಗೆ ನಿಮ್ಮ ಮನೆಯನ್ನು ನೀವು ನೀಟಾಗಿ ಇಟ್ಟುಕೊಂಡರೆ ನೀವು ಆವಾಗಲೂ ಕೂಡ ಶನಿಯಿಂದ ಸಂತೋಷಪಡಿಸಿಕೊಂಡು ಸಂತೋಷದಿಂದ ಶನಿಯು ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡುವುದಿಲ್ಲ. ಹಾಗೆಯೇ ಮೂರನೆಯದಾಗಿ, ಕನಿಷ್ಠ ಪಕ್ಷ ಹನುಮಂತನ ದೇವಸ್ಥಾನ ಅಥವಾ ಶನೇಶ್ವರ ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ ಎಳ್ಳು ಕಪ್ಪು ಬಟ್ಟೆಯನ್ನು ದಾನ ಮಾಡುವಂಥದ್ದು ಖಂಡಿತವಾಗಿ ಕೂಡ ಶನಿ ನಿಮಗೆ ಯಾವುದೇ ಸಮಸ್ಯೆಗಳನ್ನು ಕೊಡುವುದಿಲ್ಲ. ಇನ್ನು ಮೂವತ್ತು ವರ್ಷಗಳ ನಂತರ ಮೇಷರಾಶಿಯವರಿಗೆ ಈ ವರ್ಷ ಶನಿಯ ಸಾಡೆ ಸಾತಿ ನಡೆಯುತ್ತಿರುವುದರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ನಡೆಯುವಂತಹ ಮೊದಲನೆಯ ವಿಷಯ, ಏಪ್ರಿಲ್ ತಿಂಗಳ ಒಳಗೆ ನಿಮ್ಮ ಜಾಬಲ್ಲಿ ಚೇಂಜನ್ನು ಮಾಡೇ ಮಾಡ್ತೀರಾ. ನಾನು ಈ ಆಫೀಸ್ನಲ್ಲಿ ಇರುವಾಗ ಇರುವಂತಹ ಜಾಬ್ನಲ್ಲಿ ನನಗೆ ಕಂಫರ್ಟಬಲ್ ಇಲ್ಲ, ಫೀಲ್ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ನೀವು ಕಂಫರ್ಟಬಲ್ ಇಲ್ಲದೆ ಇರುವಂಥ ಕಾರಣದಿಂದಾಗಿ ನಿಮ್ಮ ಕೆರಿಯರಲ್ಲಿ ನೀವು ಪರಿವರ್ತನೆಯನ್ನು ಪಡೆದುಕೊಳ್ಳೋಕ್ಕೋಸ್ಕರ ನಿಮ್ಮ ಕೆಲಸನ ನೀವು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ನೀವು ಕೆಲಸನ ಚೇಂಜ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಇನ್ನು ಏಪ್ರಿಲ್ ಇಪ್ಪತ್ತೊಂಬತ್ತರ ಒಳಗೆ ನಿಮಗೆ ಹೊಸ ಹೊಸ ಜಾಬ್ ಸಿಗುವಂತಹ ಅವಕಾಶಗಳು ತೋರಿಸ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಜಾಬನ್ನು ಚೇಂಜ್ ಮಾಡಬೇಕು ಅಂದುಕೊಂಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಬ್ನ ಚೇಂಜ್ ಮಾಡೋ ಆಫರ್ ಜಾಬ್ ತೋರಿಸ್ತಾ ಇದೆ. ಎರಡನೇ ವಿಷಯ, ಮೇಷರಾಶಿಯವರಿಗೆ ಮೇ ಹದಿನೆಂಟಕ್ಕೆ ರಾಹು ಗ್ರಹ ನಿಮ್ಮ ವ್ಯಯಭಾವದಲ್ಲಿಂದ ಲಾಭ ಲಾಭ ಸ್ಥಾನಕ್ಕೆ ಸಂಚಾರ ಮಾಡಿದಾಗ ಶೇರ್ ಮಾರ್ಕೆಟ್, ಸ್ಟಾಕ್ ಮಾರ್ಕೆಟ್ ಟ್ರೆಂಡಿಂಗಿಂದ ಸಡನ್ ಆಗಿ ಪ್ರಾಫಿಟ್ ಆಗಲಾಗುತ್ತದೆ. ಮೇ ತಿಂಗಳ ನಂತರ ನೀವು ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡಿದರೆ ಈ ವರ್ಷದಲ್ಲಿ ಒಳ್ಳೆಯ ರೇಟ್ಗೆ ಸೇಲ್ ಆಗುವಂತಹ ಸಾಧ್ಯತೆಗಳು ತೋರಿಸ್ತಾ ಇದೆ. ಆ ಮೂಲಕ ಉತ್ತಮ ಧನ ಲಾಭವನ್ನು ಮಾಡ್ತೀರಾ. ನೀವು ಯಾರಿಗಾದರೂ ಸಾಲವಾಗಿ ಕೊಟ್ಟಿದ್ರೆ ನಿಮ್ಮ ಸಾಲಗಳು ಕೂಡ ವಾಪಸ್ ಆಗುವಂತಹ ವರ್ಷವಾಗಿದೆ. ನಿಮ್ಮ ಈ ಇನ್ವೆಸ್ಟ್ಮೆಂಟ್ಗೆ ತಕ್ಕಂತಹ ರೇಟಿಂಗ್ ಹಾಗೂ ಲಾಭ ಸಿಗುತ್ತದೆ. ಮೇ ತಿಂಗಳ ನಂತರ ಮೂರನೆಯದಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕನಸುಗಳು ನನಸಾಗುವಂತಹ ವರ್ಷವಾಗಿದೆ. ಏಕೆಂದರೆ ಸಾವಿರದ ಇಪ್ಪತ್ತೈದರಲ್ಲಿ ಮಾಡಿದಂತಹ ಟೋಟಲ್ ಸಂಖ್ಯೆಯ ಒಂಬತ್ತು ಬಂದ್ರು ಬಂದಿರುತ್ತದೆ. ಇದರಿಂದ ಅಧಿಪತಿ ಮಂಗಳ ಗ್ರಹ ನಿಮ್ಮ ರಾಶ್ಯಾಧಿಪತಿ ಮಂಗಳ ಗ್ರಹನೇ ಆಗಿರುವುದರಿಂದ ಮಂಗಳ ಗ್ರಹ ಈ ವರ್ಷ ನಿಮಗೆ ಬಹಳ ಲಾಭವನ್ನು ತಂದುಕೊಡಲಿದ್ದಾರೆ. ನೀವು ಕಾರು ತೆಗೆದುಕೊಳ್ಳಬಹುದು, ಮನೆ, ಸೈಟು, ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂದುಕೊಂಡಿದ್ರೆ ನಿಮ್ಮ ಕನಸುಗಳು ನನಸಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ರೀತಿಯ ಆಸೆಗಳು ನನಸಾಗುವ ಸಾಧ್ಯತೆ ಇದ್ದು, ಕಬ್ಬಿಣಕ್ಕೆ ಸಂಬಂಧಿಸಿದಂತಹ ಮಷಿನರಿ ಪರ್ಚೇಸಿಂಗ್ ಮಾಡಬಹುದಾದಂಥ ಯೋಗ ತೋರಿಸ್ತಾ ಇದೆ. ಈ ಪ್ರಪಂಚದಲ್ಲಿ ಕೋಟಿ ಕೋಟಿ ಮೇಷರಾಶಿಯವರಿದ್ದೀರಾ. ನಿಮ್ಮ ಕರ್ಮಾನುಸಾರ ನಿಮ್ಮ ಕರ್ಮಕ್ಕೆ ತಕ್ಕಂತಹ ಲಕ್ಷಗಟ್ಟಲೆ ಸಿಗಬಹುದು, ಸಾವಿರಗಟ್ಟಲೆ ಸಿಗಬಹುದು ಅಥವಾ ಕೋಟಿಗಟ್ಟಲೆ ಧನ ಲಾಭವಾಗಬಹುದು. ನಾಲ್ಕನೆಯದಾಗಿ ಶನಿಗ್ರಹ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ವ್ಯಯಭಾವದಲ್ಲಿ ಸಂಚಾರ ಮಾಡಿದಾಗ ನಿಮಗೆ ಶನಿಯ ಸಾಡೆ ಸಾತಿಯು ಮೊದಲನೆಯ ಹಂತ ಪ್ರಾರಂಭವಾಗುತ್ತದೆ.
ಮಾರ್ಚ್ ಮೂವತ್ತರ ನಂತರ ನಿಮ್ಮ ಧಾರ್ಮಿಕ ಯಾತ್ರೆಗಳು ಅಥವಾ ಬಿಸ್ನೆಸ್ ರಿಲೇಟೆಡ್ ಟ್ರಾವೆಲನ್ನು ಮಾಡ್ತೀರಾ. ಅನವಶ್ಯಕವಾಗಿ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ನಿಮ್ಮ ಆರೋಗ್ಯ ಹಾಗೂ ನಿಮ್ಮ ಕುಟುಂಬದವರ ಆರೋಗ್ಯಕ್ಕೋಸ್ಕರ ಆಸ್ಪತ್ರೆಗಳಿಗೆ ಖರ್ಚನ್ನು ಮಾಡ್ತೀರಾ. ಮಾರ್ಚ್ ತಿಂಗಳ ನಂತರ ಮೇಷರಾಶಿಯವರಿಗೆ ಹಲ್ಲಿನ ಸಮಸ್ಯೆಗಳು, ಗಂಟಲಿನ ಸಮಸ್ಯೆಗಳು ಉಂಟಾಗಬಹುದು. ಆರೋಗ್ಯ ಸಮಸ್ಯೆಗಳು, ಕಫ, ಕೋಲ್ಡ್, ಶೀತಕ್ಕೆ ಸಂಬಂಧಿಸಿದಂತಹ ಹೆಲ್ತ್ ಇಶ್ಯೂಗಳು ಇದ್ದರೆ ಅದನ್ನು ಫೇಸ್ ಮಾಡಬೇಕಾಗಿ ಬರುತ್ತದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಹಾಗೂ ನಿಮ್ಮ ಕುಟುಂಬದವರ ಜೊತೆ ಮಾತನಾಡುವಾಗ ಬಹಳ ಸಮಾಧಾನವಾಗಿ ಎಚ್ಚರಿಕೆಯಿಂದ ಮಾತನಾಡಿ. ಇಲ್ಲದಿದ್ದರೆ ನಿಮ್ಮ ಮಾತಿನಿಂದ ನಿಮ್ಮ ಕುಟುಂಬದವರ ಜೊತೆ ವೈಮನಸ್ಸು ಉಂಟಾಗುವಂತಹ ಸಾಧ್ಯತೆಗಳು ತೋರಿಸ್ತಾ ಇದೆ. ಐದನೆಯದಾಗಿ ಗುರುಗ್ರಹ ನಿಮ್ಮ ದ್ವಿತೀಯ ಭಾವದಿಂದ ಮೂರನೇ ಭಾವಕ್ಕೆ ಸಂಚಾರ ಮಾಡಿದಾಗ ಮೇ ಹದಿನೈದರ ನಂತರ ಮೇಷರಾಶಿಯವರ ತಂದೆ ರೋಗ, ಋಣ, ಶತ್ರು, ಕೋರ್ಟ್ಗಳಲ್ಲಿ ಕೇಸ್ಗಳು ನಡೆಯುತ್ತಿದ್ದರೆ ಅದು ಕೂಡ ಈ ಒಂದು ಸಮಯದಲ್ಲಿ ದೂರವಾಗುತ್ತೆ ಅಂತಲೇ ಹೇಳಬಹುದು. ಎಲ್ಲ ರೀತಿಯಾಗಿ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಳ್ತೀರಾ. ಮೇ ತಿಂಗಳ ನಂತರ ನಿಮ್ಮ ತಂದೆಯ ಹಣದ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ನಿಮ್ಮ ಹಾಗೂ ನಿಮ್ಮ ತಂದೆ ಮಧ್ಯೆ ಇರುವಂತಹ ಸುಮಧುರ ಪ್ರೀತಿ ಬಾಂಧವ್ಯ ಇನ್ನೂ ಹೆಚ್ಚಾಗುತ್ತಾ ಹೋಗುತ್ತದೆ. ಮೇ ತಿಂಗಳ ನಂತರ ಮೇಷರಾಶಿಯವರ ತಂದೆ ಫೈನಾನ್ಷಿಯಲಿ ಪ್ರಾಬ್ಲಮ್ಗಳಿಂದ ಹೊರಗಡೆ ಬರುತ್ತಾರೆ. ಬಿಸ್ನೆಸ್ಸಲ್ಲಿ ಹಣ ಸಕ್ಸಸ್ ಆಗುತ್ತೆ. ಲೋನ್ಗಳು ಹೆಚ್ಚಾಗಿದ್ದರೆ ಫೈನಾನ್ಷಿಯಲ್ ಆಗಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುವಂತಹ ವರ್ಷವಾಗಿರುತ್ತದೆ. ಆರನೆಯದಾಗಿ ನಿಮ್ಮ ದಶಮಾಧಿಪತಿ ಶನಿಗ್ರಹ ಹನ್ನೆರಡನೇ ಭಾವದಲ್ಲಿ ಸಂಚಾರ ಮಾಡಲಿದ್ದಾರೆ. ನಿಮ್ಮ ಪಂಚಮಾಧಿಪತಿ ನವಭಾವದಲ್ಲಿ ಇರುವಾಗ, ಸೀಮಿತವಾಗಿರುವಾಗ ಮೇಷರಾಶಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಲಿದೆ. ಗೌರ್ಮೆಂಟ್ ಎಕ್ಸಾಮ್ನಲ್ಲಿ ಸಕ್ಸಸ್ ಸಿಗುವಂತಹ ವರ್ಷವಿದಾಗಿದ್ದು, ಜೂನ್ ಜುಲೈ ತಿಂಗಳ ಒಳಗೆ ಮೇಷರಾಶಿಯ ವಿದ್ಯಾರ್ಥಿಗಳು ಹೊಸ ಹೊಸ ಸ್ಕಿಲ್ಸ್ಗಳನ್ನು, ನಾಲೆಡ್ಜ್ಗಳನ್ನು, ಕೌಶಲ್ಯಗಳನ್ನು ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತೀರಾ. ನಿಮ್ಮನ್ನು ನೀವು ತುಂಬ ಬ್ಯುಸಿಯಾಗಿ ಇಟ್ಕೊಂಡಿರ್ತೀರಾ. ಹೊಸ ಹೊಸ ವಿಷಯಗಳನ್ನು ಎಕ್ಸ್ಪ್ಲೋರ್ ಮಾಡೋದ್ರ ನಿಮ್ಮ ಆಸೆ ಆಗಿರುತ್ತೆ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಹೊಸ ಹೊಸ ಟೆಕ್ನಿಕ್ಗಳನ್ನು ಫಾಲೋ ಮಾಡ್ತೀರಾ. ಫಾರಿನ್ ರಿಟರ್ನ್ ಜಾಬ್ಗಳನ್ನು ಮಾಡುವಂಥವರಿಗೆ ಗುಡ್ ಟೈಮ್ ಇದಾಗಿರುತ್ತದೆ. ಎಕ್ಸಾಮ್ಸ್ ಕಂಪನಿಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳು ಮಾಡುತ್ತಿರುವಂಥವರಿಗೆ ಮೇ ತಿಂಗಳ ನಂತರ ಅತ್ಯಧಿಕ ಧನಲಾಭವಾಗುತ್ತದೆ. ಮೇಷರಾಶಿಯವರು ನಿಮ್ಮ ಜಾಬ್ ಹಾಗೂ ಬಿಸ್ನೆಸ್ಸಲ್ಲಿ ಹೆಚ್ಚು ಧನಲಾಭವನ್ನು ಗಳಿಸಿಕೊಳ್ಳಲು ಪ್ರತಿನಿತ್ಯ ಸೂರ್ಯನಿಗೆ ಜಲದ ಆರೋಗ್ಯವನ್ನು ಕೊಡಿ. ಪ್ರತಿ ಮಂಗಳವಾರ ಹಾಗೂ ಶನಿವಾರ ತಪ್ಪದೆ ಹನುಮಾನ್ ಚಾಲೀಸನ್ನು ಪಠಿಸಿ ಹಾಗೂ ಹನುಮಾನ್ ದೇವರನ್ನು ಆರಾಧನೆ ಮಾಡಿ ಹಾಗೂ ದರ್ಶನವನ್ನು ಮಾಡಿ. ಪಕ್ಷಿಗಳಿಗೆ ಆಹಾರವನ್ನು, ನೀರು, ಧಾನ್ಯಗಳನ್ನು ಕೊಡಿ. ನಿಮ್ಮ ತಂದೆ ತಾಯಿಗೆ ಗೌರವಿಸಿ. ಏಕೆಂದರೆ ಶನಿಯು ಸಾಡೆ ಸಾತಿ ಪ್ರಾರಂಭವಾಗುತ್ತದೆ. ನಿಮ್ಮ ಮಾತಿನ ಮೇಲೆ ನಿಮಗೆ ಗಮನವಿಟ್ಟುಕೊಂಡು ಮಾತನಾಡಿ. ಓವರ್ ಥಿಂಕಿಂಗ್ ಮಾಡುವುದನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಎಲ್ಲವೂ ಶುಭವಾಗುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳಿಗಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.